ಖುಷಿಯಲ್ಲಿ ಪಾದಾರ್ಪಣೆ ಮಾಡ್ತಿದ್ವಿ. ಬಂಧುಗಳೇ, ನೂರಾರು ವರ್ಷ ಪರಕೀಯತೆಯಿಂದ ನಾವು ಆಳಲ್ಪಟ್ಟರೂ ಸಹ ಇವತ್ತು ನಾವು ಅತಿ ವಿಜೃಂಭಣೆಯಿಂದ ಹಲವಾರು ಕ್ಷೇತ್ರದಲ್ಲಿ ಆ, ತಂತ್ರಜ್ಞಾನ, ಬಾಹ್ಯಾಕಾಶ ತಂತ್ರಜ್ಞಾನ, ಶಿಕ್ಷಣ, ಕೃಷಿ ಹಾಗೂ ಅನೇಕ ಕ್ಷೇತ್ರಗಳಲ್ಲಿ ನಾವು ಮತ್ತು ಬೆಳೆದು ನಿಂತಿದ್ದೇವೆ. ಅಂದ್ರೆ ಇವತ್ತು ಪ್ರಪಂಚದಲ್ಲಿ ಯಾವುದೇ ದೇಶಗಳು ಏನೇ ನಿರ್ಧಾರ ತಗೋಬೇಕಾದ್ರೂ ಭಾರತದ ಕಡೆ ಒಂದು ದೃಷ್ಟಿಯನ್ನು ಹಾಯಿಸಿ ನಿರ್ಧಾರ ತಗೊಂತಾರ, ಭಾರತದ ಒಂದು ಒಪಿನಿಯನ್ ತಗೊಂಡು ಅವ್ರು ನಿರ್ಧಾರ ತಗೊಂತಾರ. ಅಂದ್ರೆ ಇದರ ಅರ್ಥ ನಾವು ಮತ್ತೆ ಅಭಿವೃದ್ಧಿಯತ್ತ ಸಾಗಿದ್ದೇವೆ, ಸಾಗುತ್ತಿದ್ದೇವೆ, ಅಭಿವೃದ್ಧಿಯಲ್ಲಿ ಇದ್ದೇವೆ. ಬಂಧುಗಳೇ, ಇವತ್ತು ನಮ್ಮ the- the- ರಾಷ್ಟ್ರದ ಎಲ್ಲ ಮಹನೀಯರು, ಯುವಕರು ನಾವು ಒಂದು ಸಂಕಲ್ಪ ಮಾಡಬೇಕಾಗಿದೆ. ರಾಷ್ಟ್ರದ ಬಗ್ಗೆ ಗೌರವವನ್ನು ಇಟ್ಕೋಬೇಕಾಗಿದೆ. ರಾಷ್ಟ್ರದ ಬಗ್ಗೆ ಏಳಿಗೆ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಇಂದಿನ ಯುವಕರು ಹಲವಾರು ಕೆಲವೊಂದು ಆ, ಈ, ಆ, ಏನು ರಾಷ್ಟ್ರಾಭಿಮಾನ ಬೆಳೆಸಿಕೊಂಡು ದೇಶವನ್ನು ಇನ್ನೂ ಮುನ್ನುಗ್ಗುವತ್ತ, ಅಂದ್ರೆ ಅಭಿವೃದ್ಧಿ ಪರ ಮುನ್ನುಗ್ಗುವತ್ತ ಪ್ರಯತ್ನ ಮತ್ತು ರೈತರು ಗಡಿಯನ್ನು ಕಾದ್ರೆ ದೇಶದಲ್ಲಿ ಅನ್ನ, ರೈತರು ನಮಗೆ ಅನ್ನವನ್ನು ನೀಡುತ್ತಾರೆ. ಅವರಿಬ್ಬರಿಗೂ ಸಹ ನಾವು ಗೌರವವನ್ನು ಒಂದು ಅರ್ಪ.